ನೋಡಿ ಇಲ್ಲಿ ಸಾಕಷ್ಟು ಆಯುರ್ವೇದ ಗಿಡಮೂಲಿಕೆಗಳೆಲ್ಲ ಇರುವಂತದ್ದು. ಮತ್ತೆ ಬೊನ್ಸಾಯಿ ದೊಡ್ಡ ಮರವನ್ನ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಇಲ್ಲಿ ಚಿಕ್ಕ ಮರವನ್ನಾಗಿ ಕನ್ವರ್ಟ್ ಮಾಡಿ ಮಾಡ್ತಾ ಇರುವಂತದ್ದು, ಅದನ್ನು ಕೂಡ ಇಲ್ಲಿ ಬೆಳೆಸ್ತಾ ಇದ್ದಾರೆ. ತುಂಬಾ ನರ್ಸರಿ ತರ ಒಂದು ವಾತಾವರಣ ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲಿ ಕಪ್ಪೆ ಚಿಪ್ಪು, ಕಪ್ಪೆ ಚಿಪ್ಪು ಒಳಗಡೆ ಗಿಡಗಳು ನೋಡಿ, ಇಲ್ಲಿ ಸಣ್ಣ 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 ಗಿಡಗಳು, ಮತ್ತೆ ಕ್ಯಾಕ್ಟಸ್, ನೂರಾರು ತಳಿಯ ಒಂದು ಕ್ಯಾಕ್ಟಸ್ ಗಿಡಗಳನ್ನ ಇಲ್ಲಿ ಬೆಳೆಸಿದ್ದಾರೆ. ಒಂದೊಂದು ಕೂಡ ಡಿಫ್ರೆಂಟ್ ಆಗಿದೆ ನೋಡಿ. ಒಂದು ಕೂದಲು ತರ ಇದೆ ಒಂದು ಕ್ಯಾಕ್ಟಸ್ ಇದು ಎಲ್ಲ. ಮತ್ತೆ ಸುಮಾರು ಆಯುರ್ವೇದ ಇದನ್ನೆಲ್ಲ ಮ- ಮತ್ತೆ ಶೋ ಪ್ಲಾಂಟ್ ಗಳನ್ನೆಲ್ಲ ಇಲ್ಲಿ ನರ್ಸರಿ ತರ ಸುತ್ತ ಹಾಕಿದ್ದಾರೆ ನೋಡಿ. ಸುತ್ತ ಫುಲ್ಲು ಎ ಸಿ ನೋಡಿ, ತಂಪಾದಂತ ವಾತಾವರಣ, ಒಂದ್ ಬಲೆ ತರ ಹಾಕಿ ತುಂಬಾ ಒಂದು ಇದನ್ನ ಮಾಡ್ತಾ ಇದಾರೆ ನೋಡಿ. ಸ- ಚಿಕ್ಕ ಚಿಕ್ಕದು ಬೊನ್ಸಾಯಿ ಗಿಡ, ಇದು ಮರ, ಇದು ನೋಡಿ, ಇದು ಮರ ಆಗಿ ಹೆಂಗೆ ಕನ್ ಅರಳಿ ಮರ ಹಾಗೆ ಕನ್ವರ್ಟ್ ಆಗಿದೆ ಇದು. ಸುತ್ತ ಒಂದು ಇದು ನೋಡಿ ಅಲ್ಲಿ ಎಷ್ಟು ಮರ, ಮರ ಆಕ್ಚುಲಿ ಅದು ಮಿನಿಮಮ್ ಹತ್ತು ವರ್ಷ ಹದಿನೈದು ವರ್ಷ ಆಗಿರುತ್ತೆ.